ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಟಿ shobha SHETTY ಬಿಗ್ ಬಾಸ್ನಿಂದ ಹೊರ ಹೋಗಿದ್ದಾಯಿತು. ಕಿಚ್ಚ sudeep ಮಾತನ್ನು ಧಿಕ್ಕರಿಸಿದ್ದಾಯಿತು. ನಾನೇ ಗೆಲ್ಲೋದು, ನಾನೇ the best ಅಂತ ಗಾಂಚಾಲಿಯಲ್ಲಿ ಬಂದಿದ್ದ ಶೋಭಾ ಹೇಳ್ದೆ ಕೇಳದೆ ಎಸ್ಕೇಪ್ ಆಗಿದ್ದು ಆಗೋಯ್ತು. ಆರೋಗ್ಯದ ಕಾರಣ ಕೊಟ್ಟಿದ್ದು ನಿಮಗೂ ಗೊತ್ತಿದೆ. ಈಗ ಹೊಸ ವಿಷಯ ಏನಪ್ಪಾ ಅಂದ್ರೆ, ಇದೇ shobha SHETTY ಕಿಚ್ಚ sudeepಗೆ ಪತ್ರ ಬರೆದಿದ್ದಾರೆ. ಸುದೀರ್ಘವಾದ ಪತ್ರದಲ್ಲಿ ತಮ್ಮಿಂದ ಆದ ತಪ್ಪಿನ ಬಗ್ಗೆ ಕಿಚ್ಚ sudeep ಬಳಿ ಕ್ಷಮೆ ಕೇಳಿದ್ದು, ಕರ್ನಾಟಕದ ಜನತೆ ಮುಂದೆ ಮತ್ತೆ ಬರ್ತೀನಿ ಅನ್ನೋ ಸಂದೇಶ ನೀಡಿದ್ದಾರೆ. ಇದು ತುಂಬಾ ಕುತೂಹಲ ಮೂಡಿಸಿದೆ. ಮತ್ತೆ ಬರ್ತೀನಿ ಅಂದ್ರೆ ಬಿಗ್ ಬಾಸ್ಗೆ ಏನಾದರೂ ಕಮ್ ಬ್ಯಾಕ್ ಮಾಡ್ತಾರಾ ಅಂತಾನೆ ಎಲ್ಲರೂ ಮಾತನಾಡಿಕೊಳ್ತಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವೇನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಕಾರ್ಯಕ್ರಮ 9 ವಾರ ಮುಗಿಸಿ ಬರೋಬ್ಬರಿ 10ನೇ ವಾರಕ್ಕೆ ಕಾಲಿಟ್ಟಿದೆ. ಮುಖವಾಡ ಕಳಚಿ ಬಿಡ್ತೀನಿ ಅಂತ ಅಬ್ಬರಿಸುತ್ತಾ ಬಂದವರೆಲ್ಲ ಹೇಳ್ದೆ ಕೇಳದೆ ಹೋಗಿದ್ದಾಯ್ತು. ಸಿಕ್ಕ ಒಂದೊಳ್ಳೆ ಅವಕಾಶವನ್ನ ಕಳೆದುಕೊಂಡಿದ್ದಾರೆ shobha SHETTY. ಮನೆಯಿಂದ ಹೊರಬಂದಿರುವ shobha SHETTY ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಮನಸ್ಸಿನ ಮಾತನ್ನ ಹೇಳ್ಕೊಂಡಿದ್ದಾರೆ. shobha SHETTY ಬಗ್ಗೆ ಹೇಳೋದಿಕ್ಕೂ ಮೊದಲು ಅವರು ಬರೆದ ಪತ್ರದಲ್ಲಿ ಏನಿದೆ ಅನ್ನೋದನ್ನ ಹೇಳ್ಬಿಡ್ತೀವಿ, ಆಮೇಲೆ ಬೇರೆ ವಿಷಯದ ಬಗ್ಗೆ ಮಾತನಾಡ್ತಾ ಹೋಗೋಣ. ನನ್ನ ಪ್ರೀತಿಯ ಕನ್ನಡಿಗರೇ, ನನ್ನ ಬಿಗ್ ಬಾಸ್ ಪಯಣ ಮುಗಿದಿದೆ. ಆಟದ ಮೇಲೆ ಗಮನ ಕೊಡಲು ಆರೋಗ್ಯ ಸಹಕರಿಸ್ತಿಲ್ಲ. ಮುನ್ನಡೆಯುವ ಇಚ್ಛೆ ಇದ್ರೂ ದೇಹ ಮುಂದುವರಿಯೋದಕ್ಕೆ ಬಿಡ್ತಾ ಇಲ್ಲ. ಯಾರನ್ನು ಯಾವುದನ್ನು ನಾನು ಹಗುರವಾಗಿ ತೆಗೆದುಕೊಂಡಿಲ್ಲ. ಜೀವನದ ಜವಾಬ್ದಾರಿಗಳಿಗೆ ಆರೋಗ್ಯವನ್ನ ಕಾಪಾಡಿಕೊಂಡು ಮುನ್ನಡೆಯುವ ಸಲುವಾಗಿ ನನ್ನ ಈ ನಿರ್ಧಾರ. ಇದೆಲ್ಲದರ ಮಧ್ಯೆ ನೀವು ತೋರಿಸಿದ ಪ್ರೀತಿ ಮತ್ತು ಬೆಂಬಲಕ್ಕೆ ನಾನು ಆಭಾರಿಯಾಗಿದ್ದೇನೆ. ತಿಳಿದೋ ತಿಳಿಯದೆಯೋ ನನ್ನಿಂದ ಯಾರಿಗಾದರೂ ಬೇಸರವಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ನನ್ನ ಜನರಿಗೆ, ಕಲರ್ಸ್ ಕನ್ನಡ ತಂಡಕ್ಕೆ ಹಾಗೂ ನನ್ನ ಪ್ರೀತಿಯ ಕಿಚ್ಚ sudeep ಸರ್, ನಿಮಗೆ ಧನ್ಯವಾದಗಳು. ಹೊಸ ಹುರುಪಿನೊಂದಿಗೆ ನಿಮ್ಮನ್ನ ರಂಜಿಸಲು, ನಿಮ್ಮ ಪ್ರೀತಿಯನ್ನ ಮತ್ತೆ ಪಡೆಯಲು ಮತ್ತೊಂದು ರೂಪದಲ್ಲಿ ನಿಮ್ಮ ಮುಂದೆ ಖಂಡಿತ ನಾನು ಬರ್ತೇನೆ. ಇಂತಿ ಪ್ರೀತಿಯ shobha SHETTY ಅಂತ ಸುದೀರ್ಘ ಪತ್ರ ಬರೆದಿದ್ದಾರೆ. ಆತ್ಮೀಯರೇ, shobha SHETTY ಪತ್ರ ಬರೆದು ತಮ್ಮ ಖಾತೆಯಲ್ಲಿ ಹಾಕೊಂಡಿದ್ರೆ ಇಷ್ಟೆಲ್ಲ ಆಗ್ತಿರ್ಲಿಲ್ಲ. ಕಲರ್ಸ್ ಕನ್ನಡ ಮತ್ತು sudeepಗೆ ಟ್ಯಾಗ್ ಬೇರೆ ಮಾಡಿದ್ದಾರೆ. ಬಹುಶಃ ಬಿಗ್ ಬಾಸ್ ಇತಿಹಾಸದಲ್ಲಿ sudeep ಮಾತಿಗೂ ಗೌರವ ಕೊಡದೆ ನಾನು ಹೇಳಿದ್ದೇ ಸರಿ ಅಂತ ಹೋದವರು ನಟಿ ಶೋಭಾ ಮಾತ್ರ ಅನ್ಸುತ್ತೆ. ಬಿಗ್ ಬಾಸ್ ಅನ್ನೋದು ಅತ್ಯಂತ ದೊಡ್ಡ ರಿಯಾಲಿಟಿ ಶೋ. ಇಲ್ಲಿಗೆ ಬರೋದೇ ಪುಣ್ಯ ಅಂತ ಕಾದು ಕುಳಿತವರಿದ್ದಾರೆ. ಬಿಗ್ ಬಾಸ್ಗೆ ಬಂದ ಮೇಲೆ ಅವಕಾಶಗಳ ಜೊತೆಗೆ ಕೈತುಂಬ ಕಾಸು ಸಿಗುತ್ತೆ, ನೇಮು ಫೇಮು ಇರುತ್ತೆ. ಹೀಗಾಗಿಯೇ ಎಲ್ಲರೂ ಬಿಗ್ ಬಾಸ್ಗೆ ಬರೋದಕ್ಕೆ ಇಷ್ಟಪಡೋದು. ಆದರೆ ನಟಿ ಶೋಭಾ ಇಂತಹದೊಂದು ಒಳ್ಳೆ ಅವಕಾಶವನ್ನೇ ಕಳೆದುಕೊಂಡ್ರು.
ಅದರಲ್ಲೂ ಕನ್ನಡ ಬಿಟ್ಟು ತೆಲುಗಿಗೆ ಹೋಗಿ ಸುಮಾರು 7-8 ವರ್ಷ ಆಗಿತ್ತು. ಕನ್ನಡಕ್ಕೆ ಮತ್ತೆ ಕಮ್ಬ್ಯಾಕ್ ಮಾಡೋದಕ್ಕೆ ಇದಕ್ಕಿಂತ ಒಳ್ಳೆ ವೇದಿಕೆ ಬೇಕಿರಲಿಲ್ಲ. ಆದರೆ ಇಲ್ಲೂ ಅರ್ಧದಲ್ಲೇ ಕೈ ಕೊಟ್ಟು ಹೋದ್ರು. ಹೀಗಾಗಿಯೇ ಜನ ಶೋಭಾ ಮೇಲೆ ಸಿಟ್ಟಾಗಿರೋದು. ಇದೆಲ್ಲವೂ ಈಗ ಮುಗಿದು ಹೋದ ಕಥೆ. ಇಂಟ್ರೆಸ್ಟಿಂಗ್ ಅಂದ್ರೆ ಕಿಚ್ಚನಿಗೆ ಪತ್ರ ಬರೆದ shobha SHETTY ಒಂದಿಷ್ಟು ಮಾತು ಹೇಳಿದ್ದಾರೆ. ಹೊಸ ಹುರುಪಿನೊಂದಿಗೆ ನಿಮ್ಮನ್ನ ರಂಜಿಸಲು, ನಿಮ್ಮ ಪ್ರೀತಿಯನ್ನ ಮತ್ತೆ ಪಡೆಯಲು ಮತ್ತೊಂದು ರೂಪದಲ್ಲಿ ಮತ್ತೆ ನಿಮ್ಮ ಮುಂದೆ ಖಂಡಿತ ನಾನು ಬರ್ತೀನಿ, ಇಂತಿ ಪ್ರೀತಿಯ shobha SHETTY ಅಂತ. ಇದೇ ಈಗ ಎಲ್ಲರ ಕುತೂಹಲ ಮೂಡಿಸಿರೋದು. ಮತ್ತೊಂದು ರೂಪದಲ್ಲಿ ಬರ್ತೀನಿ ಅಂತ shobha SHETTY ಸುಳಿವು ಕೊಟ್ಟಿದ್ದಾರೆ. ಹೀಗಾಗಿ ಮತ್ತೆ ಏನಾದರೂ ಬಿಗ್ ಬಾಸ್ಗೆ ರೀ ಎಂಟ್ರಿ ಕೊಡ್ತಾರಾ ಅಂತಾನೆ ಎಲ್ಲರೂ ಮಾತನಾಡ್ತಿದ್ದಾರೆ. ಆತ್ಮೀಯರೇ, ಬಿಗ್ ಬಾಸ್ ಇತಿಹಾಸದಲ್ಲಿ ಒಂದಕ್ಕೂ ಹೆಚ್ಚು ಬಾರಿ ಬಿಗ್ ಬಾಸ್ ಮನೆಯಿಂದ ಹೊರಗೆ ಯಾರೂ ಹೋಗಿಲ್ಲ. ಇದನ್ನ ಬ್ರೇಕ್ ಮಾಡಿದ್ದು ಚೈತ್ರಾ ಕುಂದಾಪುರ. ಚೈತ್ರಾ ಕುಂದಾಪುರ ಒಮ್ಮೆ ಆರೋಗ್ಯದ ನೆಪದಲ್ಲಿ ಹೊರಗೆ ಹೋಗಿ ಬಂದಿದ್ದಾರೆ. ಈಗ ಮತ್ತೊಮ್ಮೆ ಕೋರ್ಟ್ ಕೇಸ್ ಇದೆ ಅಂತಾನೂ ಹೊರಗೆ ಹೋಗಿ ಬಂದಿದ್ದಾರೆ. ಇವರೇ ಅನ್ಸುತ್ತೆ ಎರಡೆರಡು ಬಾರಿ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಿ ಬಂದಿದ್ದು. ಹೀಗಾಗಿಯೇ ನಟಿ ಶೋಭಾ ಬಗ್ಗೆಯೂ ಹಲವು ಅನುಮಾನ ಮೂಡ್ತಿರೋದು. ಶೋಭಾ ಕೂಡ ಮತ್ತೆ ಬಿಗ್ ಬಾಸ್ಗೆ ಬರ್ತಾರಾ, ನಿಜಕ್ಕೂ ಅವರು ಔಟ್ ಆಗಿದ್ದಾರಾ ಅನ್ನೋದೇ ಕುತೂಹಲ. ಯಾಕಂದ್ರೆ ಬಿಗ್ ಬಾಸ್ ಮನೆಯಿಂದ ಹೊರ ಬಂದ ಮೇಲೆ ಎಲ್ಲೂ ಕಾಣಿಸ್ಕೊಂಡಿಲ್ಲ, ಪತ್ರ ಸಂದೇಶ ಬಿಟ್ರೆ ಎಲ್ಲೂ ಅವರ ಸುಳಿವಿಲ್ಲ. ಹೀಗಾಗಿ ಬಿಗ್ ಬಾಸ್ಗೆ ಕಮ್ಬ್ಯಾಕ್ ಮಾಡ್ತಾರಾ ಅಂತ ಒಂದಿಷ್ಟು ಮಂದಿ ಮಾತನಾಡ್ತಿದ್ದಾರೆ. ಆದ್ರೆ ಇದು ಅಸಾಧ್ಯದ ಮಾತು. ಒಮ್ಮೆ ಔಟ್ ಅಂತ ಬಿಗ್ ಬಾಸ್ ಮನೆಯ ಮೇನ್ ಡೋರ್ನಿಂದ ಹೊರಗೆ ಬಂದ ಮೇಲೆ ಮುಗೀತು, ಅವರು ಔಟ್ ಅಂತಾನೆ ಅರ್ಥ. ಅವರನ್ನ ಮತ್ತೆ ಒಳಗ್ ಕರ್ಸ್ಕೊಳ್ಳುವ ಮಾತೇ ಇಲ್ಲ ಬಿಡಿ. ಹಾಗೆ ಕರ್ಸ್ಕೊಳ್ಬೇಕು ಅಂದ್ರೆ ರಂಜಿತ್ ಮತ್ತು ಲಾಯರ್ ಜಗದೀಶ್ರನ್ನ ಕರ್ಸ್ಕೊಳ್ಬೇಕಿತ್ತು. ಆದ್ರೆ ಬಿಗ್ ಬಾಸ್ ನಿಯಮವೇ ಹಾಗೆ, ಒಮ್ಮೆ ಹೋದ ಮೇಲೆ ಮುಗೀತು. ಆದ್ರೆ ಚೈತ್ರ ಯಾವತ್ತೂ ಮೇನ್ ಡೋರ್ನಿಂದ ಹೊರ ಬಂದಿಲ್ಲ, ಕನ್ಸೆಷನ್ ರೂಮ್ನಿಂದ ಹೊರ ಬಂದಿತ್ತು. ಹೀಗಾಗಿ shobha SHETTY ಯಾವುದೇ ಕಾರಣಕ್ಕೂ ಬಿಗ್ ಬಾಸ್ಗೆ ಮರಳೋ ಸಾಧ್ಯತೆ ಇಲ್ಲ. ಬಿಗ್ ಬಾಸ್ನಲ್ಲಿ ಇರೋದಕ್ಕೆ ಆಗ್ತಿಲ್ಲ ಅಂತಾನೆ ಹೋದವರು ಮತ್ತೆ ಹೇಗೆ ಬರ್ತಾರೆ ಹೇಳಿ? ಆತ್ಮೀಯರೇ, shobha SHETTY ಬಗ್ಗೆ ನಿಮಗೇನ್ ಅನ್ನಿಸ್ತು? sudeep ಗೆ ಪತ್ರ ಬರೆದು ಕ್ಷಮೆ ಕೇಳಿದ್ದು ಸರಿನಾ? ಈ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.